ಕಲಬುರಗಿಯಲ್ಲಿ ಲಚ್ಚಪ್ಪ ಜಮಾದಾರ್ ಪತ್ರಿಕಾಗೋಷ್ಠಿ. ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ಆಚರಿಸಬೇಕು ಎಂದು ಆಗ್ರಹ. ಕಲಬುರಗಿಯಲ್ಲಿ ಇಂದು ಲಚ್ಚಪ್ಪ ಜಮಾದಾರವರು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸಲ್ಲಿಸುತ್ತಾ, ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ಆಚರಿಸಬೇಕು ಎಂದು ಆಗ್ರಹಿಸಿದರು. ಹಾಗೂ ಕಳೆದ ವರ್ಷ ಕೆಲವು ಇಲಾಖೆಗಳಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡದೆ ಅವಮಾನಗೊಳಿಸಿರುವ ಘಟನೆಯೂ ಕಂಡುಬಂದಿದೆ. ಈ ಬಾರಿ ಅಂತಹ ನಿರ್ಲಕ್ಷ್ಯತನ ವಹಿಸಿದರೆ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದರು. ಕಲಬುರಗಿಯ ಹೃದಯ ಭಾಗದಲ್ಲಿರುವ ಶಹಬಜಾರ್ ನಾಕಾ ಹತ್ತಿರದಲ್ಲಿರುವ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಜಯಂತಿ ಆಚರಣೆಗೆ ವಿನಾಕಾರಣ ತೊಂದರೆ ಕೊಡುತ್ತಿರುವ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ಸರ್ಕಾರದಿಂದ 21-1-2024ರಂದು ಆಚರಣೆಯಾಗಲಿರುವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಮುಕ್ತವಾಗಿ ಆಚರಿಸಲು ನಿರ್ದೇಶನ ನೀಡಬೇಕು ಎಂದು ಈ ಮೂಲಕ ಒತ್ತಾಯಿಸಿದ್ದಾರೆ. Mallikarjun Sangolli, NKS TV4 news, Kalaburagi.
ಇವತ್ತು ಕರ್ನಾಟಕದಲ್ಲಿ ಜನವರಿ 21ರಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಇದಕ್ಕೆ ನಾವು ನಮ್ಮೆಲ್ಲರ ಪರವಾಗಿ ಮುಂಚಿತವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತು 12ನೇ ಶತಮಾನದ ಅಣ್ಣ ಬಸವಣ್ಣನವರ ಸಮಕಾಲೀನ ಶರಣ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ತಮ್ಮ ವಚನಗಳ ಮೂಲಕ ಅನೇಕ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಮೂಢನಂಬಿಕೆಯನ್ನು ಹೋಗಲಾಡಿಸುವ ಸಲುವಾಗಿ ನಾವೆಲ್ಲ ಮಾನವರು ಒಂದೇ, ನಾವೆಲ್ಲರೂ ಒಂದಾಗಿ ಇರಬೇಕಂತ ಸಂದೇಶ ಸಾರಿರುವಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಇರುವುದು ನಮ್ಮೆಲ್ಲರಿಗೂ ಹರ್ಷ ಮತ್ತು ಉಲ್ಲಾಸ ತಂದಿದೆ. ಇವತ್ತು 2024ನೇ ಇಸ್ವಿ 21ನೇ ತಾರೀಕಿನ ನಡೀತಾ ಇರುವಂಥ ಜಯಂತಿಯ ದಿನ ಇವತ್ತು ಸರ್ಕಾರ, ನಮ್ಮ ಕಲಬುರಗಿ ಜಿಲ್ಲಾಡಳಿತ, ಕಲಬುರಗಿ ಜಿಲ್ಲೆಯಲ್ಲಿ ಬರುವಂಥ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಸರ್ಕಾರಕ್ಕೆ ಸಂಬಂಧಿಸಿದ ಎಲ್ಲ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನಿರ್ದೇಶನ ನೀಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಇವತ್ತು 21ನೇ ತಾರೀಕು ಇವತ್ತು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಕಟ್ಟೆ, ಕಟೌಟ್ ಇರುವಂಥ ಕಟ್ಟೆ ಎಲ್ಲಾದರೂ ಇದ್ದರೆ ಇವತ್ತು ಕಲಬುರಗಿ ನಗರದ ಶ್ರೀ ಶಹಾಬಜಾರ್ ನಾಕಾದಲ್ಲಿರುವಂಥ ಅಂಬಿಗರ ಚೌಡಯ್ಯನವರ ವೃತ್ತ.
ಇವತ್ತು ಆ ವೃತ್ತದಲ್ಲಿ 40 ವರ್ಷಗಳಿಂದ ಅಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ಬೋರ್ಡ್ ಇದೆ, ಕಟ್ಟೆ ಇದೆ. ಅಲ್ಲಿ ಪೂಜೆಯನ್ನ ಸಮಾಜ ಬಾಂಧವರು, ವಿವಿಧ ಸಮಾಜ ಮುಖಂಡರು ಸಲ್ಲಿಸುತ್ತಾ ಬಂದಿದ್ದಾರೆ. ಇವತ್ತು ಕಳೆದ 2020ರಲ್ಲಿ ಅಲ್ಲಿರುವಂತಹ ಕೆಲವು ಕಿಡಿಗೇಡಿಗಳು ಇಲ್ಲಿ ಆ ಜಾಗದಲ್ಲಿ ವಿವಾದ ಸೃಷ್ಟಿ ಮಾಡುವ ಉದ್ದೇಶದಿಂದ ಹುನ್ನಾರದಿಂದ ರಾಮನ ಫೋಟೋ ಇರುವಂತಹ ಒಂದು ಕಟೌಟನ್ನ ಅಲ್ಲಿ ತಂದು ಸ್ಥಾಪನೆ ಮಾಡುವ ಉದ್ದೇಶವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಅನೇಕ ಮುಖಂಡರುಗಳು, ನಮ್ಮ ಸಂಘಟನೆ, ನಮ್ಮ ಎಲ್ಲ ಇವತ್ತು ಜಿಲ್ಲೆಯಲ್ಲಿರುವಂಥ ಅನೇಕ ಇವತ್ತು DSS ನಮ್ಮ ಜಿಲ್ಲಾ ಸಂಚಾಲಕರು ಭೀಮಶಾ ಖನ್ನಾ ಅವರು, ಮತ್ತು ನಮ್ಮ ಹಿಂದೂ ಜಾತಿ ಒಕ್ಕೂಟ ಮಾಂತೇಶ್ ಕೌಲಿಗೆಯವರು, ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಗುಡ್ಬಾ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಿವ ದಣಿಯವರು, ಇವತ್ತು ಬಸವರಾಜ್ ಬಿದನೂರ್, ಮಲ್ಲು ಬಿದನೂರ್, ಅಲ್ಲಿರುವಂಥ ಅನೇಕ ನಮ್ಮ ಸಮಾಜ ಮುಖಂಡರು, ಶಾ ಬಜಾರ್ ಏರಿಯಾದಲ್ಲಿರುವಂಥ ಅನೇಕ ನಮ್ಮ ಸಮಾಜ ಮುಖಂಡರು, ಇವತ್ತು ಸಾಯಿಬಣ್ಣ ಬಿದನೂರ್ ಆಗಿರ್ಬೋದು, ಸಾಕಷ್ಟು ಜನ ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಹೋರಾಟ ಮಾಡುವಂಥ ಅನಿವಾರ್ಯತೆ ಬಂದಿತ್ತು. ಆ ಒಂದು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಆ ಭಾಗದಲ್ಲಿರುವಂಥ ಅನೇಕ ಸಮಾಜದ ಮುಖಂಡರುಗಳು ಇಲ್ಲಿ ಅಂಬಿಗರ ಚೌಡಯ್ಯನವರ ವೃತ್ತ ಇದೆ, ಇಲ್ಲಿ ವಿನಾಕಾರಣ ಈ ಕಿಡಿಗೇಡಿಗಳು ಇದು ಒಂದು ಕೆಲಸ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ ಹೇಳಿ ಯಾರು ಅವರ ಫೋಟೋ ತಂದಿಟ್ಟಿದ್ರು ಅವ್ರಿಗೆ ಕರೆಸಿ ಬುದ್ಧಿ ಹೇಳಿ ಆ ಒಂದು ಪ್ರಾಬ್ಲಮ್ ಅಲ್ಲಿ ಆಗಿರುವಂಥ ವಿವಾದವನ್ನ ಬಗೆಹರಿಸಿ ಆ ಕಟೌಟನ್ನು ತೆಗೆದು ಮತ್ತೆ ಮಂದಿರದಲ್ಲಿ ಇಟ್ಟು ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಯಾವುದೇ ತೊಂದರೆ ಇಲ್ಲದೇನೆ ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ಪೊಲೀಸ್ ಇಲಾಖೆಯವರು ಇದೆಲ್ಲ ಬಗೆಹರಿದರೂ ಕೂಡ ನಮಗೆ ಅಲ್ಲಿ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಸುತ್ತಮುತ್ತ 2020ರಿಂದ ಬ್ಯಾರಿಕೇಡ್ ಹಾಕಿದ್ದಾರೆ. ಇವತ್ತು ಅಲ್ಲಿ ಒಂದು ಸ್ವಚ್ಛತೆ ಕೆಲಸ ಕೂಡ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಶರಣರಿಗೆ ಇವತ್ತು ಪೂಜೆ ಮಾಡಬೇಕಾದ್ರೆ ಅಲ್ಲಿ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಈ ರೀತಿಯಾದ ಅನ್ಯಾಯ ನಮಗೆ ಇವತ್ತು ಪೊಲೀಸ್ ಇಲಾಖೆಯಿಂದ ಆಗ್ತಾ ಇದೆ. ಇವತ್ತು ಆ ಒಂದು ವೃತ್ತದ ಬಗ್ಗೆ ಯಾವುದೇ ಒಂದು ಕೋರ್ಟ್ನಲ್ಲಿ ಪ್ರಕರಣ ಇಲ್ಲ. ಇಲ್ಲಿ ವೃತ್ತ ಇರಬೇಕು ಇರಬಾರ್ದಂತ ಯಾವುದೇ ಕೇಸ್ ಕೂಡ ಇಲ್ಲ. ಇಲ್ಲಿ ಅಂಬಿಗರ ಚೌಡಯ್ಯನ ವೃತ್ತದ ಬಗ್ಗೆ ಯಾರೂ ಅರ್ಜಿ ಕೊಟ್ಟಿಲ್ಲ, ಯಾವುದೇ ಇಲಾಖೆಯಲ್ಲಿ ಇಲ್ಲಿ ಇರಬಾರ್ದಂತೂ ಕೊಟ್ಟಿಲ್ಲ, ಇಲ್ಲಿ ಮಾಡಬಾರ್ದಂತೂ ಕೊಟ್ಟಿಲ್ಲ. ಯಾವುದೇ ಇಲ್ಲ ಆದ್ರೂ ಕೂಡ ಇವತ್ತು ಇಲಾಖೆಯವರು ವಿನಾಕಾರಣ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿ ಅನೇಕ ಶರಣರ, ಸಂತರ, ಮಹಾತ್ಮರ ವೃತ್ತಗಳಿವೆ. ಎಲ್ಲ ವೃತ್ತದಲ್ಲಿ ಇವತ್ತು ಪರವಾನಗಿ ಎಲ್ಲಿಯೂ ಇಲ್ಲ. ಇವತ್ತು ದೇಶಾದ್ಯಂತ ಪ್ರತಿ ನಗರದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಅನೇಕ ಶರಣರ ಸಂತರ ಭಾವಚಿತ್ರಗಳು, ಫೋಟೋ ವೃತ್ತಗಳಿವೆ. ಅಲ್ಲೆಲ್ಲ ನಿರ್ಭಯವಾಗಿ ಪೂಜೆಗಳನ್ನು ಸಲ್ಲಿಸ್ತಾರೆ.